ಶ್ರೀ ಗುರುಭ್ಯೋ ನಮಃ. ಅರಹ ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ನವರಾತ್ರಿಯ ವಿಶೇಷ ದಿವಸದಲ್ಲಿ ನಾಗನಹಳ್ಳಿಯ ಗ್ರಾಮದಲ್ಲಿ ಮೂರು ದಿವಸಗಳ ಕಾಲ ನೂತನ ದೇವಾಲಯ ಹಾಗೂ ನೂತನ ವಿಗ್ರಹ ಮಹಾಲಕ್ಷ್ಮಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಬಂದು ಮೂರು ದಿವಸಗಳ ಕಾಲ ಕಾರ್ಯಕ್ರಮ ನೆರವೇರಿದೆ. ಶ್ರೀ ನಿಜಗುಣ ಒಡೆಯರ್ ಸ್ವಾಮೀಜಿ, ಎಸ್ ಎಂ ಒಡೆಯರ್ ಮಠ, ಗುರುಕುಲ ಆಶ್ರಮ, ಶನಿಗುರು ಸಂಗಮ ಕ್ಷೇತ್ರ, ಬೋಳನಹಳ್ಳಿ ನೇತೃತ್ವದಲ್ಲಿ ಮೊದಲನೇ ದಿವಸ ಗಂಗೆ ಪೂಜೆ ಮತ್ತು ಯಾಗಶಾಲಾ ಪ್ರವೇಶವನ್ನು ಮಾಡಿ ಗುರು ಪ್ರಾರ್ಥನೆ, ಗ್ರಾಮ ದೇವತಾ ಪ್ರಾರ್ಥನೆಯನ್ನು ಮುಗಿಸಿ ಗಣಪತಿ ಪೂಜೆ, ವಾಸ್ತು ಪೂಜೆ, ದಿಕ್ಪಾಲಕ ಆರಾಧನೆಯನ್ನು ಮುಗಿಸಿ ಶ್ರೀ ಮಹಾಗಣಪತಿ ಹೋಮ ಮತ್ತು ಆದಿತ್ಯಾದಿ ನವಗ್ರಹ ಹೋಮಗಳು ಮತ್ತು ಅಘೋರಾಸ್ತ್ರ ಹೋಮಗಳನ್ನ ಮಾಡಿ ತದನಂತರ ಬೆಳಿಗ್ಗೆ ಆ ದೇವಿಯ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾಣಿ ಪ್ರತಿಷ್ಠಾಪವನ್ನು ಮುಗಿಸಿ ತದನಂತರ ಶ್ರೀ ಮಹಾಲಕ್ಷ್ಮಿಯ ಹೋಮ ಮತ್ತು ಲಕ್ಷ್ಮೀ ನಾರಾಯಣ ಹೃದಯ ಹೋಮವನ್ನು ಮಾಡಿ ತದನಂತರ ಇವತ್ತು ಬೆಳಗಿನ ಜಾವ ರುದ್ರಾಭಿಷೇಕ, ಲಲಿತ ಸಹಸ್ರನಾಮ ಪಾರಾಯಣವನ್ನು ಮುಗಿಸಿ ಮತ್ತು ಶ್ರೀ ಸೂಕ್ತ ಹೋಮವನ್ನು ಮುಗಿಸಿ ತದನಂತರ ಪೂರ್ಣಾವತಿಯನ್ನು ಮುಗಿಸಿ ಕುಂಭ ಅಭಿಷೇಕವನ್ನು ಮುಗಿಸಿರುತ್ತೇವೆ. ವಿಶೇಷವಾಗಿ ನವರಾತ್ರಿಯ ದಿವಸ ಲಕ್ಷ್ಮಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗೋದ್ರಿಂದ ಬಹಳ ವಿಶೇಷವಾಗಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಸಕಲ ಜೀವರಾಶಿಗೂ ಒಳಿತು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಲೋಕ ಸುಖಿನೋ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮದಿಂದಲೇ ಮುಕ್ತಿ, ವಿಶ್ವಕ್ಕೆ ಶಾಂತಿ, ಮಳೆ ಬೆಳೆ, ಆಯುರಾರೋಗ್ಯ ಸಮೃದ್ಧಿಯಾಗಲಿ, ಧರ್ಮ ಆಚಾರ ವಿಚಾರ ಸಂಸ್ಕೃತಿ ಸಮೃದ್ಧಿಯಾಗಲಿ.
ಎಲ್ಲರಿಗೂ ಒಳಿತಾಗಲಿ ಅಂತ ಇವತ್ತು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳಿತನ್ನು ಬಯಸಲಿ.
ಸರ್, ನವರಾತ್ರಿ ದಿನ ಆದ್ರಿಂದ ಈಗ ಪ್ರತಿಷ್ಠಾಪನೆ ಮಾಡಿ ಲಕ್ಷ್ಮೀದೇವಿ ದೇವಸ್ಥಾನ ಇನ್ನು ಈ ಅಭಿವೃದ್ಧಿ ಆಗುತ್ತಾ ದೇವಸ್ಥಾನ ಮತ್ತು ಎಲ್ಲ ನಾಣ್ಯ ಜನತೆಗೆ ಯಾವ ರೀತಿ?
ಹ್ಞೂ ಹಾಂ, ಅಭಿವೃದ್ಧಿ ಅಭಿವೃದ್ಧಿ ಆಗುತ್ತೆ. ಆ ಲಕ್ಷ್ಮೀ ದೇವಿ ಕೃಪಾ ಕಟಾಕ್ಷ ಎಲ್ಲರಿಗೂ ಆಗುತ್ತೆ. ಯಾಕಂದ್ರೆ ನವರಾತ್ರಿ ವಿಶೇಷ. ಆ ನವರಾತ್ರಿಯ ವಿಶೇಷ ದಿವಸದಲ್ಲಿ ಮೂರು ದಿವಸಗಳ ಕಾಲ ಆ ಲಕ್ಷ್ಮೀ ಹೋಮವನ್ನು ಮಾಡಿರೋದ್ರಿಂದ ವಿಶೇಷವಾಗಿ ಅಭಿವೃದ್ಧಿ ಆಗುತ್ತೆ. ತುಂಬ ಇವತ್ತು ಶಕ್ತಿ ಇರೋದ್ರಿಂದ, ನವರಾತ್ರಿಯಲ್ಲಿ ವಿಶೇಷ ಶಕ್ತಿ ಇರೋದ್ರಿಂದ ತುಂಬ ವಿಶೇಷವಾಗಿ ಈ ದೇವಾಲಯ ಮುಂದೆ ದಿನೇ ದಿನೇ ಅಭಿವೃದ್ಧಿ ಆಗುತ್ತೆ. ಆ ದೇವಿ ಆಶೀರ್ವಾದ ಎಲ್ಲರಿಗೂ ಇದ್ದೇ ಇರುತ್ತೆ.